ಗುಜರಾತ್ ಮಾಡೆಲ್ನ ಸತ್ಯ ಬಟಾ ಬಯಲಾಯಿತು. ಸೇತುವೆ ಕುಸಿಯೋ ರಾಜ್ಯ ಅನ್ನೋ ಕುಖ್ಯಾತಿಯನ್ನ ಗಳಿಸ್ತಾ ಇದೆ ಗುಜರಾತ್. ಮೋದಿಯ ರಾಜ್ಯ ಎತ್ತ ಸಾಗ್ತಾ ಇದೆ. ಗುಜರಾತ್ ಮಾಡೆಲ್ ಇದೀಗ ಗುಜರಿ ಮಾಡೆಲ್ನತ್ತ ಸಾಗ್ತಾ ಇದೆ. ನಮಸ್ಕಾರ. ಸದ್ಯ ಗುಜರಾತ್ ಒಂದಿಲ್ಲೊಂದು ವಿಚಾರದಿಂದ ಸುದ್ದಿಯಲ್ಲಿರ್ತಾ ಇದೆ. ಇತ್ತೀಚೆಗೆ ಅಂದರೆ ಜೂನ್ 12ರಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ತೆರಳೋದಕ್ಕೆ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಮೇಘಾನಿನಗರ ವೈದ್ಯಕೀಯ ಕಾಲೇಜಿನ ಸಂಕೀರ್ಣದಲ್ಲಿ ಕಟ್ಟಡಕ್ಕೆ ಅಪ್ಪಳಿಸಿತು. ಈ ವಿಮಾನದಲ್ಲಿ 241 ಪ್ರಯಾಣಿಕರು, ಸಿಬ್ಬಂದಿ ಹಾಗೂ ಘಟನಾ ಸ್ಥಳದಲ್ಲಿದ್ದ 19 ಮಂದಿ ಮೃತಪಟ್ಟಿದ್ರು. ಈ ದುರಂತದಲ್ಲಿ ಒಬ್ಬರೇ ಒಬ್ರು ಪಾರಾಗಿದ್ರು. ಈ ದುರ್ಘಟನೆ ನಡೆದ ಬೆನ್ನಲ್ಲೇ ಇದೀಗ ಗುಜರಾತ್ನಲ್ಲಿ ಮತ್ತೊಂದು ದೊಡ್ಡ ದುರಂತ ನಡೆದಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, ಗುಜರಾತ್ನ ವಡೋದರಾ ಜಿಲ್ಲೆಯ ಪದ್ರಾ ಮುಜ್ಪುರ್ ಪ್ರದೇಶದಲ್ಲಿ ಮಹಿಸಾಗರ್ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿರೋ ಗಂಭೀರ ಸೇತುವೆಯ ಒಂದು ಭಾಗ ಜುಲೈ 9ರಂದು ಬೆಳಿಗ್ಗೆ 7:45 ಸುಮಾರಿಗೆ 10ರಿಂದ 15 ಮೀಟರ್ ಉದ್ದದ ಸ್ಲ್ಯಾಬ್ ಕುಸಿದು ಬಿದ್ದಿದೆ. ಸಹಜವಾಗಿಯೇ ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇದ್ದ ವಾಹನಗಳು ಏಕಾಏಕಿ ಸ್ಲ್ಯಾಬ್ ಕುಸಿದ ಕಾರಣ ಸೇತುವೆಯ ಜೊತೆಗೆ ಮಹಿಸಾಗರವನ್ನ ಸೇರಿದಾವೆ. ಸೇತುವೆ ಕುಸಿದ ಪರಿಣಾಮ ಸೇತುವೆ ಮೇಲೆ ಸಂಚರಿಸ್ತಾ ಇದ್ದ ಟ್ರಕ್, ವ್ಯಾನ್ ಮತ್ತು ಕಾರುಗಳು ನದಿಗೆ ಉರುಳಿ ಬಿದ್ದಿದ್ದಾವೆ. ಈ ದುರ್ಘಟನೆಯಲ್ಲಿ ಒಡ ಹುಟ್ಟಿದ ಇಬ್ಬರು ಮಕ್ಕಳು ಹಾಗೂ ಒಂದೇ ಕುಟುಂಬದ ಮೂವರು ಸೇರಿದಂತೆ ಒಟ್ಟು 11 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಇನ್ನು 9 ಮಂದಿ ಗಾಯಗೊಂಡಿದ್ದಾರೆ. ಇನ್ನೂ ಕೂಡ ಮೂವರು ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರಬಹುದು ಅಂತ ವಡೋದರಾದ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಆನಂದ್ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಸೇತುವೆ ಕುಸಿದು ಮೃತಪಟ್ಟವರಲ್ಲಿ ರಮೇಶ್ ಪಡಿಯಾರ್, ವೇದಿಕಾ ಪಡಿಯಾರ್ ಮತ್ತು ದರಿಯಾಪುರ ಗ್ರಾಮದ ನೈತಾಯಿಕ್ ಪಾಧಿಯಾರ್, ಮಜತಾನ್ನ ಹಸ್ಮುಖ್ ಪರ್ಮಾರ್, ಕಹನ್ವಾ ಗ್ರಾಮದ ವಖನ್ಸಿನ್ ಜಾಧವ್ ಹಾಗೂ ಉಂದೇಲ್ ಗ್ರಾಮದ ಪ್ರವೀಣ್ ಜಾಧವ್ ಗುರುತನ್ನ ಪತ್ತೆ ಹಚ್ಚಲಾಗಿದೆ. ಇನ್ನು ನದಿಗೆ ಬಿದ್ದ ದ್ವಿಚಕ್ರ ವಾಹನದಲ್ಲಿದ್ದ ಮೂವರು ಈಜಿಕೊಂಡು ಸುರಕ್ಷಿತವಾಗಿ ಪಾರಾಗಿದ್ದಾರೆ ಅಂತ ವಿವರಿಸಲಾಗಿದೆ. 2 ಟ್ರಕ್ಗಳು, ಒಂದು ಪಿಕಪ್ ವ್ಯಾನ್ ಮತ್ತು 2 ವಾಹನಗಳು ಕೆಳಗೆ ಬಿದ್ದಿದೆ. ಒಟ್ಟು 5 ವಾಹನಗಳು ಮಹಿಸಾಗರ ನದಿಯನ್ನ ಸೇರಿದವೆ. ಸದ್ಯ ವಾಹನಗಳಿಂದ ಮೂವರನ್ನ ರಕ್ಷಣೆ ಮಾಡಲಾಗಿದೆ ಅಂತ ವರದಿಯಾಗಿದೆ. ಗಂಭೀರ ಸೇತುವೆ 45 ವರ್ಷದ ಹಳೆಯ ಸೇತುವೆ ಆಗಿದೆ. ಈ ಸೇತುವೆಯನ್ನ 1985ರಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈ ಸೇತುವೆ ಒಟ್ಟು 900 ಮೀಟರ್ ಉದ್ದ ಇದೆ. 23 ಪಿಲ್ಲರ್ಗಳನ್ನು ಹೊಂದಿದೆ. ಈ ಸೇತುವೆ ಮಧ್ಯ ಗುಜರಾತ್ ಮತ್ತು ಸೌರಾಷ್ಟ್ರ ನಡುವಿನ ಪ್ರಮುಖ ಸಂಪರ್ಕ ಕೊಂಡಿಯಾಗಿತ್ತು. ಬಹಳ ಹಳೆಯ ಸೇತುವೆಯಾದ ಇದು ಬಹಳ ಹಿಂದಿನಿಂದನೂ ಕೂಡ ಅಪಾಯಕಾರಿ ಸ್ಥಿತಿಯಲ್ಲಿತ್ತು. ಅದರ ಶಿಥಿಲಾವಸ್ಥೆಯ ಬಗ್ಗೆ ಸ್ಥಳೀಯರು ಪದೇ ಪದೇ ಎಚ್ಚರಿಕೆಯನ್ನ ನೀಡ್ತಾ ಇದ್ರು. ತುರ್ತು ದುರಸ್ತಿ ಅಥವಾ ಹೊಸ ರಚನೆಗಾಗಿ ಮನವಿಯನ್ನ ಮಾಡಿದ್ರು ಅಂತ ವರದಿಯಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ದುರ್ಘಟನೆ ನಡೆದ ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳ, ವಿಪತ್ತು ನಿರ್ವಹಣಾ ತಂಡಗಳು, ಪೊಲೀಸ್ ಸಿಬ್ಬಂದಿ ಹೆಚ್ಚಿನ ಪ್ರಮಾಣದಲ್ಲಿ ಜಮಾವಣೆಗೊಂಡಿದ್ರು. ಅವಶೇಷಗಳ ಅಡಿ ಸಿಲುಕಿದವರ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. ಈ ಸೇತುವೆ ಮಧ್ಯ ಗುಜರಾತ್ ಹಾಗೂ ಸೌರಾಷ್ಟ್ರವನ್ನ ಸಂಪರ್ಕ ಮಾಡುವ ಪ್ರಮುಖ ಮಾರ್ಗ ಆಗಿದೆ. ವಡೋದರ ನಗರದಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿದೆ. ಸೇತುವೆ ಕುಸಿತದಿಂದಾಗಿ ಈ ಮಾರ್ಗದ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇನ್ನು ಮೃತರ ಕುಟುಂಬಕ್ಕೆ ಪ್ರಧಾನಿ Narendra Modi ಅವರು ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಸೇತುವೆ ಕುಸಿತಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ನಡೆಸಿ ವರದಿಯನ್ನ ಸಲ್ಲಿಸುವಂತೆ ಗುಜರಾತಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರು ರಾಜ್ಯ ರಸ್ತೆ ಮತ್ತು ಕಟ್ಟಡ ನಿರ್ಮಾಣ ಇಲಾಖೆಗೆ ಆದೇಶವನ್ನ ನೀಡಿದ್ದಾರೆ. ಗುಜರಾತ್ನಲ್ಲಿ ಒಂದಾದರ ಮೇಲೊಂದರಂತೆ ಅವಘಡಗಳು ನಡೀತಾನೆ ಇದೆ. ಗುಜರಾತ್ ಮಾಡೆಲ್ ಅಂತ ಬಣ್ಣನೆ ಮಾಡಿ ಜಗತ್ತಿಗೆ ತೋರಿಸೋ ಮೋದಿಯವರು ಇದೀಗ ಒಂದಾದರ ಮೇಲೊಂದರಂತೆ ನಡೀತಾ ಇರೋ ದುರಂತಗಳಿಗೆ ಸ್ಪಷ್ಟೀಕರಣ ನೀಡ್ತಾ ಇಲ್ಲ. ಒಂದಾದರ ಮೇಲೊಂದರಂತೆ ನಡೆಯೋ ಇಂತಹ ದುರಂತಗಳಲ್ಲಿ ನೂರಾರು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತಿರುವಾಗ ಇದೆಂತಹ ಗುಜರಾತ್ ಮಾಡೆಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ? 2022 ಅಕ್ಟೋಬರ್ 30ರಂದು ಗುಜರಾತ್ನ ಮೋರ್ಬಿ ನಗರದಲ್ಲಿ ತೂಗು ಸೇತುವೆ ಕುಸಿದ ಪರಿಣಾಮ ಬರೋಬ್ಬರಿ 135 ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಅಷ್ಟೇ ಅಲ್ಲ, ಮೋರ್ಬಿ ಸೇತುವೆ ಕುಸಿತ ಪ್ರಕರಣದ ಪ್ರಮುಖ ಆರೋಪಿಗೆ ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಮೋದಕ ತುಲಾಭಾರವನ್ನ ನಡೆಸಲಾಗಿತ್ತು. ಇದು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ರಾಜಕೀಯ ಲಾಭಕ್ಕಾಗಿ, ಒಣ ಪ್ರತಿಷ್ಠೆಗಾಗಿ ಗುಜರಾತ್ ಮಾಡೆಲ್ ಅಂತ ದೇಶದ ಜನರಲ್ಲಿ ತುಂಬುತ್ತಾ ಇದ್ದಾರೆ. ಸತ್ಯವನ್ನ ಮರೆಮಾಚುತ್ತಾ ಇದ್ದಾರೆ. ಆರೋಗ್ಯ, ಶಿಕ್ಷಣ ಸೇರಿದಂತೆ ಮೂಲ ಸೌಕರ್ಯ ಕ್ಷೇತ್ರಗಳಲ್ಲಿ ಗುಜರಾತ್ ತೀರಾನೇ ಹಿಂದುಳಿದಿದೆ. ಈ ಬಗ್ಗೆ India the challenge of contrasted regional dynamics ಹೊಸ ಅಧ್ಯಯನ ವರದಿ ಮಾಡಿದೆ. ಜೊತೆಗೆ ಗುಜರಾತ್ನಲ್ಲಿ ಆರ್ಥಿಕ ಅಸಮಾನತೆ ಹೆಚ್ಚಾಗಿಯೇ ಇದೆ. ಅಪೌಷ್ಟಿಕತೆ, ಬಡತನ ತಾಂಡವವಾಡ್ತಾ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಅತ್ಯಂತ ಹಿಂದುಳಿದ ರಾಜ್ಯ ಎನಿಸಿಕೊಂಡ ಬಿಹಾರಕ್ಕೆ ಅಧಿಕ ಸಮೀಪದಲ್ಲಿದೆ ಅಂತ ವರದಿ ತಿಳಿಸಿದೆ. ಬಿಹಾರವನ್ನ ಮೀರಿಸೋ ಮಟ್ಟಕ್ಕೆ ಸಾಮಾಜಿಕವಾಗಿ ಗುಜರಾತ್ ಕುಸಿತಾ ಇದೆ. ಮೋದಿಯವರ ತವರು ರಾಜ್ಯ ಗುಜರಾತ್ನ ಕರಾಳ ಮುಖವನ್ನ ವರದಿ ಈ ಹಿಂದೆನೇ ಬಹಿರಂಗಗೊಳಿಸಿತ್ತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
2002ರಲ್ಲಿ ಗುಜರಾತ್ನ ಗೋಧ್ರಾದಲ್ಲಿ ಭೀಕರ ನರಮೇಧ ನಡೀತು. ಈ ದುರಂತದಲ್ಲಿ ಮುಸ್ಲಿಮರು ಸೇರಿದಂತೆ ಬರೋಬ್ಬರಿ 2000 ಮಂದಿ ಸಾವನ್ನಪ್ಪಿದ್ರು. ಗುಜರಾತ್ನಲ್ಲಿ ಬೃಹತ್ ಉದ್ದಿಮೆಗಳಿದೆ, ಬೃಹತ್ ರಸ್ತೆಗಳಿದಾವೆ, ರಾಜ್ಯವೂ ಕೂಡ ಕೈಗಾರಿಕೀಕರಣಗೊಂಡಿದೆ. ಆದಾಗ್ಯೂ ರಾಜ್ಯದ ಹೆಚ್ಚಿನ ಜನರು ಬಡವರಾಗಿದ್ದಾರೆ, ಯುವ ಜನರು ನಿರುದ್ಯೋಗಿಗಳಾಗಿದ್ದಾರೆ. ಗುಜರಾತ್ನಲ್ಲಿ 5 ವರ್ಷದೊಳಗಿನ 40% ಮಕ್ಕಳು ಅಪೌಷ್ಟಿಕತೆ ಮತ್ತು ಕಡಿಮೆ ತೂಕದಿಂದ ಬಳಲ್ತಾ ಇದ್ದಾರೆ. 62.5% ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ. ಆರೋಗ್ಯ, ಶಿಕ್ಷಣ ಕ್ಷೇತ್ರ ಹೀನಾಯ ಸ್ಥಿತಿಯಲ್ಲಿದೆ. ರಾಜ್ಯದ ಜನರು ಸಾಮಾಜಿಕ, ಆರ್ಥಿಕ ಅಸಮಾನತೆಯನ್ನು ಎದುರಿಸ್ತಾ ಇದ್ದಾರೆ. ಸೇವಾ ವಲಯದಲ್ಲಿ ಗುಜರಾತ್ ತೀರಾನೇ ಹಿಂದುಳಿದಿದೆ. ಆದರೂ ಇಂದಿಗೂ BJP ಗರು ಮತ್ತು ಮೋದಿ ಭಕ್ತರು ಗುಜರಾತ್ ಮಾಡೆಲ್, ಗುಜರಾತ್ ರೀತಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಆದರೆ ಗುಜರಾತ್ನಲ್ಲಿ ಯಾವುದೇ ಅಭಿವೃದ್ಧಿ ನಡೆಯೋದಕ್ಕೆ ಬದಲಾಗಿ ಅವಘಡಗಳು ನಡೆಯೋದಕ್ಕೆ ಕುಖ್ಯಾತಿಯನ್ನ ಪಡಿತಾ ಇದೆ. ಮೋದಿಯವರು ಅಚ್ಚೇ ದಿನ ಅಂತ ಹೇಳ್ತಾನೆ ಬಡವರಿಗೆ ಸಂಕಷ್ಟದ ದಿನಗಳನ್ನು ತಂದಿದ್ದಾರೆ. ಒಂದಾದ್ರ ಮೇಲೊಂದರಂತೆ ನಡೀತಾ ಇರೋ ದುರಂತಗಳು ಜನರ ಜೀವವನ್ನ ಪಡಿತಾ ಇದೆ. ಈ ದುರಂತಗಳಿಂದಾದರೂ ಭಾರತೀಯರಲ್ಲಿರೋ ಗುಜರಾತ್ ಬಗೆಗಿನ ಭ್ರಮೆ ಅಳಿಬೇಕಾಗಿದೆ. ಜನರು ಎಚ್ಚೆತ್ಕೊಂಡು ಅದು ಗುಜರಾತ್ ಮಾಡೆಲ್ ಅಲ್ಲ, ಗುಜ್ರಿ ಮಾಡೆಲ್ ಅನ್ನೋದನ್ನ ಅರಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.